Charts learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡು ಇದ್ದೀನಿ. ಕಲಿಬೇಕು ಅನ್ನೋರು ನಂದು ಇವತ್ತಿನ ಬ್ಯಾಚ್ ಜಾಯ್ನ್ ಆಗಿ ಕಲೀರಿ. ಇದಾದಮೇಲೆ ನೆಕ್ಸ್ಟ್ ಯುಗಾದಿ ಕಳೆದ ಮೇಲೆ ನಾನು ಪ್ಲ್ಯಾನ್ ಮಾಡ್ತಿರೋದು. ಸೊ ಕಲಿಯೋ ಅಂಥವ್ರು ಇವತ್ತು ಜಾಯ್ನ್ ಆಗಿ ಕಲೀರಿ. ಮಾರ್ಕೆಟ್ ಕಲ್ತ್ರೆ ಈಸಿ ಆಗುತ್ತೆ, ಅದರ್ವೈಸ್ ಮಾರ್ಕೆಟ್ ಆಲ್ವೇಸ್ ಟಫ್ ಆಗುತ್ತೆ, ನೆನ್ಪಿಟ್ಕೊಳ್ಳಿ. It is not easy in ಮಾರ್ಕೆಟಲ್ಲಿ ಟ್ರೇಡ್ ಮಾಡೋದು, ಅಂದ್ಕೊಂಡಷ್ಟು ಈಸಿ ಇಲ್ಲ ಮಾರ್ಕೆಟು ಕೂಡ. ಸೊ ಅದನ್ನು ಸ್ಲೋಲಿ ಸ್ಲೋಲಿ ನೀವು ಅರ್ಥ ಮಾಡ್ಕೊಂಡಷ್ಟು ನಿಮಗೂ ಕೂಡ ಮಾರ್ಕೆಟಲ್ಲಿ ದುಡ್ಡು ಮಾಡಲಿಕ್ಕೂ ಈಸಿ ಆಗುತ್ತೆ. ಮಾರ್ಕೆಟಲ್ಲಿ ಈಸಿಯಾಗಿ ಪ್ರಾಫಿಟ್ ಆರ್ ಲಾಸ್ನು ಕೂಡ ನೀವು ಮಾಡ್ಕೊಳ್ತಾ ಹೋಗ್ತೀರಾ, ಓಕೆನಾ? ಸೊ ಇವತ್ತಿಂದು ಲೈಕ್ ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳಿದ್ರೆ ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರಾ. Yes, I took a loss today, loss ಆಗಿದೆ. Like let refresh it because refresh get ನೀವು ಕೇಳಿದ್ದೀರಾ, ಹಾಗಾಗಿ ನಾನು ಎವ್ರಿಡೇ ರಿಫ್ರೆಶ್ ಮಾಡೋದ್ರಿಂದ ಏನೂ ಕಳ್ಕೊಳ್ಳಲ್ಲ ನಾನು. ಸೊ ಆ್ಯಕ್ಚುಲಿ ಓವರ್ ಟ್ರೇಡಿಂಗ್ ಆಗಬಾರ್ದು ಅಂತಲೇ ನಾನು ಕೂಡ ಆ ಲಾಸ್ನ ಕವರ್ ಮಾಡೋ ಥರ ಮೈಂಡ್ಸೆಟ್ ಇದ್ದರೂ ಕೂಡ ನಾನು ಲಾಸ್ನ ಕವರ್ ಮಾಡಲಿಕ್ಕೆ ಹೋಗಿಲ್ಲ. ಫಸ್ಟ್ ಟ್ರೇಡಲ್ಲಿ ಆಲ್ಮೋಸ್ಟ್ ಲೈಕ್ ಫಸ್ಟ್ ಟ್ರೇಡ್ ಏನಿದೆ ಸಿ ಇದರಲ್ಲಿ ಪಿ ಇ ಸೈಡಲ್ಲಿ almost I took a loss, ಓಕೆನಾ? ಲಾಸ್ ಎಲ್ಲಿ ತೊಗೊಂಡಿದ್ದೀನಿ ಮತ್ತು ಪ್ರಾಫಿಟ್ ಎಲ್ಲಿ ಮಾಡಿದ್ದೀನಿ. ಫಸ್ಟ್ ಟ್ರೇಡಲ್ಲಿ ಕಾಲ್ ಸೈಡ್ ಟ್ರೇಡಲ್ಲಿ I made it law profit of eight thousand rupees, ಓಕೆನಾ? So again I took a P E trade. I should not take P E trade, ನಾನು ತಗೋಬಾರ್ದಿತ್ತು. ನಾನು ಅಂದ್ಕೊಂಡೆ ಮಾರ್ಕೆಟ್ ಕಂಟಿನ್ಯೂಸ್ ಮೇಲೆ ಬಂದಿದೆ, ಮಾರ್ಕೆಟಲ್ಲಿ ಒಂದು ಸಣ್ಣ ರಿವರ್ಸಲ್ ಮೇ ಬಿ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಒಂದು ಪಿ ಇ ಸೈಡ್ ಟ್ರೇಡ್ನ ತಗೊಂಡೆ ನಾನು, ಒಂದು ಪುಟ್ ಸೈಡ್ ಟ್ರೇಡು. ಬಟ್ ಆ ಪುಟ್ ಸೈಡ್ ಟ್ರೇಡಲ್ಲಿ ನನಗೆ ಒಳ್ಳೆ ಲಾಸೇ ಕೊಡ್ತದು, ಜಬರ್ದಸ್ತ್ ಲಾಸ್ನ ಕೊಡ್ತು. That's okay, ಓಕೆನಾ? ಸೊ ಅದಾದಮೇಲೆ ಮತ್ತೆ ಟ್ರೇಡ್ ಮಾಡಬಾರ್ದು ಅಂದ್ಕೊಂಡಿದ್ದೆ. ಇನ್ನೊಂದು ಸ್ಮಾಲ್ ಪುಟ್ ಸೈಡ್ ಟ್ರೇಡ್ ತೊಗೊಂಡು ಒಂದು ಸ್ಮಾಲ್ ಲಾಸ್ನ ಕವರ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಮತ್ತೆ ನಾನು ಟ್ರೇಡ್ ಮಾಡಲಿಕ್ಕೆ ಹೋಗಲಿಲ್ಲ, because confusion ಆಗ್ತಿತ್ತು ಮಾರ್ಕೆಟಲ್ಲಿ. ಒಂದು ಸಲ ಲಾಸ್ ನೋಡಿದ ಮೇಲೆ ಇದು ಫ್ರೈಡೇ ನನಗೆ ಬ್ಲ್ಯಾಕ್ ಫ್ರೈಡೇ ಆಗಿದೆ. ಸೊ ಹಾಗಾಗಿನೇ ಮತ್ತೆ ಟ್ರೇಡ್ ಮಾಡೋದು ತಪ್ಪು ಅನ್ನಿಸ್ತು, ಅದಕ್ಕೆ ಸುಮ್ಮನಾದೆ. ಸೊ ಎಲ್ಲಿ ಟ್ರೇಡ್ ಮಾಡಿದ್ದೀನಿ, ಹೇಗೆ ಟ್ರೇಡ್ ಮಾಡಿದ್ದೀನಿ ಅನ್ನೋದು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ, ಅರ್ಥ ಮಾಡ್ಕೊಳ್ಳಿ. ಮತ್ತು ಕಲಿಬೇಕು ಅನ್ನೋರು ಇವತ್ತಿನ ಕ್ಲಾಸ್ನ ಜಾಯ್ನ್ ಆಗಿ ಕಲೀರಿ. ನೋಡಿ, ಆಲ್ಮೋಸ್ಟ್ ನೆನ್ಪಿಟ್ಕೊಳ್ಳಿ, ನೀವು ಮಾರ್ಕೆಟಲ್ಲಿ ಲೈಕ್ ನೀವು ಎಲ್ಲೋ ಒಂದು ಕಡೆ ಫಿಕ್ಸ್ಡ್ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಲೈನ್ಸ್ಗಳನ್ನ ಎಳ್ಕೊಂಡು, ಇಲ್ಲ ಎಲ್ಲೋ ಒಂದು ಕಡೆ ಆರ್ ಎಸ್ ಐ ಹಾಕ್ಕೊಂಡು, ಇಲ್ಲ ಎಮ್ ಎಸ್ ಸಿ ಡಿ, ಇಲ್ಲ ಮತ್ತೊಂದು ಮಗ್ದೊಂದು ಹಾಕ್ಕೊಂಡು ನೀವು ಟ್ರೇಡ್ ಮಾಡಿ ಪ್ರಾಫಿಟ್ ಮಾಡ್ತೀರ ಅಂದರೆ ಇಂಪಾಸಿಬಲ್ ಆಗೋದಿಲ್ಲ, ನೆನ್ಪಿಟ್ಕೊಳ್ಳಿ. Market runs by like big player mind set and runs by like ಮಾರ್ಕೆಟಲ್ಲಿ ಎಕ್ಸಾಕ್ಟಾಗಿ ಎಲ್ಲಿಂದ ಮಾರ್ಕೆಟ್ ರಿಟ್ರೇಸ್ ಆಗ್ಬೋದು, ಎಲ್ಲಿಂದ ಮೂವ್ ಆಗ್ಬೋದು ಅನ್ನೋದನ್ನು ಆಪೋಸಿಟ್ ಟ್ರೇಡ್ನ ದಯವಿಟ್ಟು ಮಾಡಬೇಡಿ. ಇವತ್ತು ಆಪೋಸಿಟ್ ಟ್ರೇಡ್ ಮಾಡಿ ವ್ಯಾನಿಷ್ ಆದವ್ರು ತುಂಬ ಜನ ಇರ್ತಾರೆ. ಸೊ ಆಪೋಸಿಟ್ ಟ್ರೇಡ್ ನಾನು ಕೂಡ ಮಾಡಬಾರ್ದಿತ್ತು. I just small mind ಸೆಟ್ಟಲ್ಲಿ opposite trade ಮಾಡಿದೆ. That was my wrong concept ಇವತ್ತು. ಸೊ that wrong ನನಗೆ ಪ್ರೂವ್ ಮಾಡಿದೆ ಇವತ್ತು, don't trade it again ಅಂತ. ಸೊ ಹಾಗಾಗಿನೇ ಮತ್ತೆ ನಾನು ಕೂಡ ಹೆಚ್ಚಿಗೆ ರಿಸ್ಕ್ ತೊಗೊಳಕ್ಕೆ ಹೋಗಿಲ್ಲ ಇವತ್ತು, ಓಕೆನಾ? ಸೊ ಲೈಕ್ ಫಸ್ಟು ಈಸಿ ಸ್ಟೂಡೆಂಟ್ಸಿಗೆ ನೆನ್ನೆ ಏನು ಗೈಡ್ ಮಾಡಿದ್ದೆ, see market opens flattish, so go if it is breaks today low you go with one buying side ಅಂತ. ತುಂಬ ಜನ ಪ್ರಾಫಿಟ್ ಮಾಡಿದ್ದೀರಾ. ನಾನು ಕೂಡ ಡೇ ಲೋನ ಬ ಡೇ ಹೈನ ಬ್ರೇಕ್ಔಟ್ ಆದಮೇಲೆ ಟ್ರೇಡ್ ಎತ್ಕೊಂಡೆ.
ಬಟ್ ಏನಂದರೆ ಸ್ವಲ್ಪ ಲೈಕು ಫಸ್ಟ್ ಕ್ಯಾಂಡಲಲ್ಲೇ ಒಂದು ಟೆನ್ ಪಾಯಿಂಟ್ಸ್ ತನಕ ನಂಗೆ ತೋರಿಸ್ತಾ ಇತ್ತು, ಟೆನ್ ಟು ಟ್ವೆಲ್ ಪಾಯಿಂಟ್ಸು. ನಾನು ಬುಕ್ ಮಾಡೋಷ್ಟರಲ್ಲಿ ಏಯ್ಟ್ ಟು ನೈನ್ ಪಾಯಿಂಟ್ಸ್ಗೆ ಹೋಯ್ತು, ಓಕೆನಾ. ಸೊ ಅದಾದಮೇಲೆ ಮತ್ತೆ ನಾನು ಅಂದ್ಕೊಂಡೆ ಮಾರ್ಕೆಟ್ ತ್ರೀ ಡೇಸಿಂದ ಕಂಟಿನ್ಯೂಸ್ ಬಂದಿದೆ. So if it is breaks like market ಇಲ್ಲಿ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡ್ತಿದ್ದಾಗ ಅಂದ್ಕೊಂಡೆ ಒಂದು ರಿವರ್ಸಲ್ ಕ್ಯಾಂಡಲ್ನ ಎಕ್ಸ್ಪೆಕ್ಟ್ ಮಾಡ್ಬೋದಾ ಇಲ್ಲಿ ಅನ್ನೋದು ನನ್ನ ಮೈಂಡಿಗೆ ಬಂತು, ಓಕೆನಾ. ಮೇ ಬಿ ಮಾರ್ಕೆಟ್ ಇಲ್ಲಿಂದ ಒಂದು ಶಾ ಸ್ವಲ್ಪ ರಿವರ್ಸಲ್ ಬರ್ಬೋದು ಅಂತ ನಾನು ತಗೊಂಡು ಲೈಕ್ ತಗೊಂಡು ಫೋಲ್ಡ್ ಮಾಡೋ ಅಷ್ಟರಲ್ಲಿ ಮಾರ್ಕೆಟಲ್ಲಿ ಇಲ್ಲಿ ನಾನು I have given very good amount of loss, ಓಕೆನಾ. ಇಮಿಡಿಯೇಟಾಗಿ ನಾನು ಲಾಸ್ ಎತ್ಕೊಂಡೆ. ಲಾಸ್ ಎತ್ಕೊಂಡ್ಮೇಲೆ ಮತ್ತೆ ಲೈಕ್ ಕಾಲ್ ಸೈಡು ಇಲ್ಲ, ಅಲ್ಲಿ ಮತ್ತೆ ಇನ್ನೂ ಕಾಲ್ ಸೈಡ್ ಹೋಗುತ್ತೆ ಇಲ್ಲ ಪುಟ್ ಸೈಡ್ ಹೋಗುತ್ತೆ ಅನ್ನೋದನ್ನು ಅಬ್ಸರ್ಸಂಪ್ಷನ್ ಮಾಡೋದು ತಪ್ಪು. ಸೊ ಆಲ್ರೆಡಿ ನೀವು ಒಂದು ಲಾಸ್ ತೊಗೊಂಡಿದ್ದೀರಾ, ಇವತ್ತಿನ ಲಾಸಲ್ಲಿದೆ ಅಂದಮೇಲೆ let close the day. ನಿಮ್ಮ ರಿಸ್ಕ್ ರಿವಾರ್ಡ್ ನಿಮಗೆ ಮೇಂಟೈನ್ ಮಾಡಿದ್ರೆ ಆಯಿತು. ನನ್ನ ಮೈಂಡ್ಸೆಟ್ ದಿನಕ್ಕೆ ಹತ್ತು ಸಾವಿರ ರೂಪಾಯಿ ಪ್ರಾಫಿಟ್ ಆರ್ ಲಾಸ್, ಓಕೆನಾ. ಸೊ ದಿನಕ್ಕೆ ಹತ್ತು ಸಾವಿರ ರೂಪಾಯಿ ಪ್ರಾಫಿಟ್ ಆರ್ ಲಾಸ್ ಅಂದರೆ ನಾನು ಮಂತ್ಲಿ ಆರಾಮ್ಸೆ ಒನ್ ಲ್ಯಾಕ್ನ ಆರಾಮ್ಸಾಗಿ ಅರ್ನ್ ಮಾಡ್ಬೋದಲ್ವ. ಸೊ ಲೈಕ್ ನಾನು ಹತ್ತು ಟ್ರೇಡಿಂಗ್ ಸೆಷನ್ ವಿನ್ ಆದ್ರೂ ಲೈಕ್ ಪ್ರಾಫಿಟ್ ಆರ್ ಲಾಸಲ್ಲಿ ಹತ್ತು ಟ್ರೇಡಿಂಗ್ ಸೆಷನ್ ಲಾಸ್ ಆದ್ರೂ ಕೂಡ I can make very easily one lakh, right? So this is what my mindset. So ಅದೇ ರೀಸನ್ಗೆ ನಾನೇನು ಮಾಡಿದೆ, ವೆಯ್ಟ್ ಮಾಡ್ತಾಯಿದ್ದೆ, let's market ಏನು ಮಾಡುತ್ತೆ ನೋಡೋಣ ಅಂತ. ಯಾವಾಗ ಇಲ್ಲಿ ಲಾಸ್ ಆಯಿತು I just waited, ಕಾಲಂತೂ ಹೋಗ್ಲಿಕ್ಕಾಗೋದಿಲ್ಲ, let's see put side trade ಮಾಡೋಣ ಅಂತ. ಪುಟ್ ಸೈಡಲ್ಲಿ ಇನ್ನೊಂದು ಸ್ವಲ್ಪ ಮೇಲಕ್ಕೆ ಬಂದಮೇಲೆ ನಾನು ಅಗೇನ್ ಇಲ್ಲಿ ತೊಗೊಂಡೆ, ಇಲ್ಲೊಂದು ಐದಾರು ಪಾಯಿಂಟ್ಗೆ ಎಕ್ಸಿಟ್ ಆದೆ ಕೂಡ. ನಾನು ಫೋಲ್ಡ್ ಮಾಡಿದರೆ ಅದು ಪೂರಾ ಕವರ್ ಆಗ್ತಿತ್ತು, ನಾನು ಒಪ್ಕೊಳ್ತೀನಿ, ಇಲ್ಲ ಅಂತ ಹೇಳೋದಿಲ್ಲ. ಬೈಕ್ ಇದು ಎರಡು ಕ್ಯಾಂಡಲ್ ಆಲ್ವೇಸ್ ಆ ಪುಟ್ ಪ್ರೀಮಿಯಮ್ ಏನು ನೋಡ್ತೀರಾ ಇಪ್ಪತ್ತು ಪಾಯಿಂಟ್ ಮೂವ್ ಆಗಿದೆ. ಬಟ್ ನಾನೇನಂದರೆ ಫಸ್ಟ್ ಐದಾರು ಪಾಯಿಂಟ್ಗೆ ಎಕ್ಸಿಟ್ ಆದೆ. ನನ್ನ ಮೈಂಡ್ಸೆಟ್ಟಲ್ಲಿ ಇದ್ದಿದ್ದು ಲಾಸು ಹತ್ತು ಸಾವಿರದಿಂದ ಒಳಗಡೆ ಬಂದರೆ ಸಾಕು, ಓಕೆನಾ. ಸೊ I am happy. ಹತ್ತು ಸಾವಿರದಿಂದ ಒಳಗಡೆ ಬಂದರೆ ಕ್ಲಿಯರ್ ಕಟ್ಟಾಗಿ ಲಾಸು ಈಸಿಯಾಗಿ ತೊಗೋಬೋದು, ಕ್ಲೋಸ್ ಮಾಡ್ಕೊಬೋದು ಅಂತ, ಓಕೆನಾ. ಆಲ್ವೇಸ್ ಟ್ರೇಡ್ ಮಾಡಿ, ಟ್ರೆಂಡ್ ವಿತ್ your friend ಅನ್ನೋ ಥರ, ಟ್ರೆಂಡ್ ಯಾವ ಥರ ಇದೆ ಆ ಟ್ರೆಂಡ್ ಮೇಲೆ ಟ್ರೇಡ್ ಮಾಡ್ತಾ ಹೋಗಿ, you will become always profitable traders ಆಗ್ತಾ ಇರ್ತೀರ. ನೀವು ಟ್ರೆಂಡ್ ಬಿಟ್ಬಿಟ್ಟು ಆಪೋಸಿಟಲ್ಲಿ ಎಲ್ಲೋ ಒಂದು ಲೈನ್ ಹೇಳ್ಕೊಂಡಿರ್ತೀರ, ಎಲ್ಲೋ ಒಂದು ಸಪೋರ್ಟ್ ರೆಸಿಸ್ಟೆನ್ಸ್ ಹೇಳ್ಕೊಂಡಿರ್ತೀರ. Because ನಿಮಗೆ ಆಲ್ವೇಸ್ ಪೀಪಲ್ ಹೇಳ್ತಾರೆ like support resistance one hour time ಫ್ರೇಮಲ್ಲಿ ಹಾಗೆ ಹೇಗೆ ಅಂತ. ಸೊ ಒನ್ ಅವರ್ ಟೈಮ್ ಫ್ರೇಮಲ್ಲಿ ಎಲ್ಲಿಂದ ಎಲ್ಲಿಗೆ ಅಂತ ಸಪೋರ್ಟ್ ರೆಸಿಸ್ಟೆನ್ಸ್ಗಳನ್ನ ಹೇಳ್ಕೊಳ್ತೀರಾ. Always go with the trend your friend, ಕಲೀರಿ, ಓಕೆನಾ. ನಾನು ಸಿಂಪಲಾಗಿ trend with Fibonacci with price action very simple ಮಾಡ್ಕೊಂಡಿರೋದು. ಅದು ಅಲ್ಲದೆ ಸ್ಟೂಡೆಂಟ್ಸಿಗೆ ಕೂಡ ಮಾರ್ಕೆಟಲ್ಲಿ ಏನೇನು ಡೈನಾಮಿಕ್ಸ್ ಆಗುತ್ತೆ ಅನ್ನೋದನ್ನು ಕೂಡ ಗೈಡ್ ಮಾಡ್ತಾ ಇರೋದು ಅದೇ ಬೇಸಿಸ್ ಮೇಲೆ, ಓಕೆನಾ. ಇವತ್ತಿನ very easy trade, day high close ಆದರೆ because trend is your friend, continuous upside ಬರ್ತಾ ಇದೆ. ಸೊ ಮಾರ್ಕೆಟ್ ಬ್ರೇಕ್ಔಟ್ ಆದರೆ ಡೆಫಿನೆಟಾಗಿ ಮಾರ್ಕೆಟ್ ಮೇಲೆ ಹೋಗೇ ಹೋಗುತ್ತೆ. ಮಾರ್ಕೆಟ್ ಹೋಯ್ತಾ, ಡನ್. ಅದಾದಮೇಲೆ ಮಾರ್ಕೆಟಲ್ಲಿ ಎಲ್ಲಿತ್ತು ಕಂಟಿನ್ಯೂಸ್ ಆಗಿ, this was my wrong mindset, that was I accepted. ಇವತ್ತು ನಾನು ಲಾಸ್ ತೊಗೊಳಿಕ್ಕೆ ಇದು ನನ್ನ ರಾಂಗ್ ಮೈಂಡ್ಸೆಟ್ಟು. ಮೇ ಬಿ ನಾನು ಇಲ್ಲೇ ಒಂದು ಹನ್ನೆರಡು ಸಾವಿರ ರೂಪಾಯಿ ಏನಾದರೂ ಪ್ರಾಫಿಟ್ ಆದಾಗಲೇ ಆಗಿದ್ದರೆ I might be not traded here. Just for ಒಂದು ಐದು ಸಾವಿರ ರೂಪಾಯಿಗೋಸ್ಕರ ಟ್ರೇಡ್ ಮಾಡೋಕ್ಕೋಗಿ today I took a loss. That was mindset. ಅದನ್ನೇ ಹೇಳೋದು, ನಿಮಗೆ ದಿನ ಟಾರ್ಗೆಟ್ ರೀಚ್ ಆಯಿತಾ, never ever trade it again. So ಮತ್ತೆ ಟ್ರೇಡ್ನ ಮಾಡಲಿಕ್ಕೆ ಹೋಗಬೇಡಿ. Always close your day, ಅಲ್ಲಿಗೆ ನಿಮ್ಮ ಡೇನ ಕ್ಲೋಸ್ ಮಾಡ್ಕೊಳ್ಳೋದನ್ನ ಕಲೀರಿ. ಆವಾಗ ನೀವು ಕೂಡ ಮಾರ್ಕೆಟಲ್ಲಿ ಆಲ್ವೇಸ್ ಪ್ರಾಫಿಟಬಲ್ ಆಗೇ ಉಳ್ಕೊಳ್ತೀರಾ, ಮತ್ತು ಟ್ರೇಡ್ ಕೂಡ ಪ್ರಾಫಿಟಬಲ್ ಆಗೇ ನೋಡ್ತೀರಾ, ಪ್ರಾಫಿಟಬಲ್ ಆಗೇ ಟ್ರೇಡರ್ ಆಗಿ ಉಳ್ಕೊಳ್ತೀರಾ, ಓಕೆನಾ? ಅದನ್ನು ಬಿಟ್ಟು ಲೈಕ್ ನೀವು ಲಾಸ್ನ ತೊಗೊಳ್ಳೋದು, ಪ್ರಾಫಿಟಿಗೆ ಉಲ್ಟಾ ಮಾಡ್ಕೊಳ್ಳೋದು, that is wrong, totally wrong ಥಿಂಗ್ಸ್ನ ಮಾಡ್ಲಿಕ್ಕೆ ಹೋಗಬೇಡಿ ಮಾರ್ಕೆಟಲ್ಲಿ. ಸೊ ಇವತ್ತಿನ ನನಗೆ ಕಲೀಲಿಕ್ಕೆ ಸಿಕ್ಕಿದ್ದೇನು, ಕಲ್ತಿದ್ದೇನು, so this is the wrong assumption. So ಮತ್ತೆ ಇವಾಗ ಮಾರ್ಕೆಟಲ್ಲಿ ಏನಾಗ್ಬೋದು ಗೊತ್ತಿಲ್ಲ, ಮಾರ್ಕೆಟ್ ಕಂಟಿನ್ಯೂಸ್ ಆಗಿ ಬೈಯಿಂಗ್ ಬರ್ತಾ ಇದೆ. So maybe like market again sustain ಆಗ್ಲೂಬೋದು, sustain ಆಗಿ ಮೇಲೆ ಹೋಗ್ಲೂಬೋದು. ಮಂಡೇ ಥಿಂಗ್ಸ್ ಮಂಡೇಗೆ. ಸೊ ಇವತ್ತಿನ ಫ್ರೈಡೇ ಥಿಂಗ್ಸು ಮುಗೀತು. ಫ್ರೈಡೇ ಇನ್ನು ಏನಿದ್ರು ಮಾರ್ಕೆಟಲ್ಲಿ may be sharp up move ಹೋದರೂ ಹೋಗ್ಬೋದು, ಇನ್ನೊಂದು ಸ್ವಲ್ಪ, ಇಲ್ಲ ಸೈಡ್ ವೇಸ್ ಆಗಿ ಇಲ್ಲೇ ಕ್ಲೋಸ್ ಆದರೂ ಆಗ್ಬೋದು. ಮಾರ್ಕೆಟಲ್ಲಿ ಬೋತ್ ಪಾಸಿಬಿಲಿಟೀಸ್ ಇದೆ, ಯಾವುದರಲ್ಲಿ ಯಾವ ಕಡೆಗಾರು ಮೂವ್ ಆಗಲಿ, ನಮಗೆ ಅದು ಬೇಕಿಲ್ಲ ಅಲ್ವಾ? ಸೊ ನಾವು ಮಾರ್ಕೆಟಲ್ಲಿ ದುಡ್ಡು ಮಾಡ್ಕೊಬೇಕಿತ್ತು, ಮಾರ್ಕೆಟಲ್ಲಿ ದುಡ್ಡು ಆಗಿದೆ ನಮಗೆ ಸಾಕು. ಲೈಕ್ ಈ ವೀಕಲ್ಲಿ ಈ ಮಂತಲ್ಲಿ ಅಷ್ಟೊಂದು ಇಂಪಾರ್ಟೆನ್ಸ್ ಆಗಿ ಏನೋ ನಾನು ಕೂಡ ಮಚ್ ಟ್ರೇಡಿಂಗ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಲೈಕ್ ಏನಂದರೆ ಆಲ್ವೇಸ್ ಲೈಕ್ ಮಾರ್ಕೆಟಲ್ಲಿ ಟೇಡ ಮೇಡ ಇದ್ದೇ ಇದ್ದಿದ್ದೇನೆ. ಸೊ ದಿನಕ್ಕೆ ಹತ್ತು ಸಾವಿರ ರೂಪಾಯಿ ಮಾಡಿಕೊಂಡ್ರೆ ಸಾಕು ಅನ್ನೋ ಮೈಂಡ್ಸೆಟ್ಟಲ್ಲಿ ನಾನು ಕೂಡ ಟ್ರೇಡ್ ಮಾಡೋದು. ನೀವು ಕೂಡ ಕಲಿಯೋಂಥವ್ರು ಇವತ್ತು ಜಾಯ್ನ್ ಆಗಿ ಕಲೀರಿ. ನಾನು ಆಲ್ವೇಸ್ ಹೇಳ್ತೀನಿ, Fibonacci with price action very easy to trade. ತುಂಬ ಈಸಿ ನಮಗೆ ಟ್ರೇಡ್ ಮಾಡೋದು. ಟ್ರೇಡ್ ಮಾಡ್ತಾ ಮಾಡ್ತಾ ಹೋದರೆ ವೆರಿ ಈಸಿ ಆಗ್ತಾ ಹೋಗುತ್ತೆ. ನೀವು ಲೈಕ್ ಇದೇ ಟಾಪು ಇದೇ bottom, never don't think it like ಇದೇ ಟಾಪು ಇದೇ ಬಾಟಮ್ ಅಂತ. ನೀವು ಯಾವತ್ತು ಇದೇ ಟಾಪು ಇವತ್ತು ಇದೇ ಬಾಟಮ್ ಅಂತ ಥಿಂಕ್ ಮಾಡ್ತೀರಾ, ಅವತ್ತು ನಿಮ್ಮ ಲಾಸ್ ಜಾಸ್ತಿ ಆಗ್ತಾ ಹೋಗುತ್ತೆ ಹೊರತು ಕಡಿಮೆ ಆಗಲ್ಲ. Because ನೀವು ಅಸಂಪ್ಷನ್ ಮಾಡ್ತಿರ್ತೀರಾ, ಪ್ರೈಸ್ ಆಕ್ಷನ್ ಅದು ಮೂವ್ ಆಗ್ತಿರಲ್ಲ ಅಲ್ಲಿ, ಓಕೆನಾ? Let see what happened in Bank Nifty. Bank Nifty ಹಾಗೆ ಸೇಮ್ ಇರುತ್ತೆ, nothing much different. Where is Bank Nifty? Bank ನಿಫ್ಟಿಯಲ್ಲಿ ಕೂಡ ಅಷ್ಟೇ, ಬ್ಯಾಂಕ್ ನಿಫ್ಟಿಯಲ್ಲೂ ಕೂಡ same high is a very important key ಇತ್ತು. ಈ ಲೆವೆಲಿಂದ ಕೆಳಗಡೆ ಬಂದರೆ ಮಾರ್ಕೆಟಲ್ಲಿ ಮೇ ಬಿ ಒಂದು ಸೆಲ್ಲಿಂಗ್ ಪ್ರೆಷರ್ ಬೀಳೋ ಚಾನ್ಸಸ್ ಕೂಡ ಇತ್ತು, ಓಕೆನಾ? ಸೊ ಅದೇ ರೀಸನ್ಗೆ ಬ್ಯಾಂಕ್ ನಿಫ್ಟಿಯಲ್ಲಿ ಇಲ್ಲಿಂದ ಮೇಲೋದರೆ bank Bank Nifty can go up side ಅನ್ನೋದಿತ್ತಿದ್ರಿಂದ so bank Nifty hold ಮಾಡಿ ಹೋಲ್ಡ್ ಮಾಡಿ ಒಂದು ಉತ್ತಮವಾದ ಬ್ರೇಕೌಟ್ನ ಕೊಡ್ತು. ಈ ಬ್ರೇಕೌಟಲ್ಲೇ ನಾನು ಲಾಸ್ ತೊಗೊಂಡಿರೋದಲ್ಲ, I know that. Because ಏನಕ್ಕೆ ಅಂದರೆ ಇಲ್ಲಿ ಇಷ್ಟು ಫಾಸ್ಟ್ ಮೂವ್ ಆಗಿರೋದ್ರಿಂದ ಅದು ಫಾಸ್ಟ್ ಅದು ಕೂಡ ಮೂವ್ ಆಗಿದೆ. Again it is holding on five hundred level, five hundred ಲೆವೆಲ್ನ hold ಮಾಡಿ ನಿಲ್ತಾ ಇದೆ ಮಾರ್ಕೆಟು. ಯಾಕೆಂದರೆ ಕಂಟಿನ್ಯೂಸ್ ಬೈಯಿಂಗ್ ಬಂದಿದೆ, ಸ್ವಲ್ಪ ಫೈವ್ ಹಂಡ್ರೆಡ್ ಲೆವೆಲ್ನ ಸ್ಟಾಪ್ ಮಾಡಿ ನಿಲ್ಲಿಸೋ ಚಾನ್ಸಸ್ ಕೂಡ ಇದೆ, ಹಾಗಾಗಿನೇ, ಓಕೆನಾ? ಸೊ ನಾನು ನಿಮಗೆ ಇಷ್ಟು ಗೈಡ್ ಮಾಡಿದ್ರಲ್ಲಿ ನಾನು ನಿಮಗೆ ಈ ಒಂದು ಕ್ಲಾಸಲ್ಲಿ ಕೂಡ ನಾನು ಗೈಡ್ ಮಾಡೋದಿಲ್ಲ ಏನು ಆಪ್ಷನ್ ಚೈನ್ ಅನಾಲಿಸಿಸ್ ಹೇಗೆ ಮಾಡೋದು. ಕ್ಲಿಯರಾಗಿ ಹೇಳ್ತೀನಿ. ಆಪ್ಷನ್ ಚೈನ್ ಅನಾಲಿಸಿಸ್ ನನಗೆ ಗೊತ್ತಿದೆ, ಆದರೂ ನಾನು ಗೈಡ್ ಮಾಡೋಲ್ಲ, because ಅದರಿಂದ ಯೂಸ್ ಆಗೋದಿಲ್ಲ. ಸೆಕೆಂಡು, ಪ್ರೀಮಿಯಮ್ ಚಾರ್ಟ್ಗಳನ್ನ ನೋಡೋದನ್ನು ನಾನು ಗೈಡ್ ಮಾಡೋದಿಲ್ಲ, ಅದರಿಂದಲೂ ಯೂಸ್ ಆಗೋಲ್ಲ. Spot chart is more than enough to trade, more than may enough to make money, ಓಕೆನಾ? ನಾಲ್ಕನೇದು, ದಯವಿಟ್ಟು ಸ್ಟಾಕ್ಸ್ಗಳು ನೋಡಿ ಇಂಡೆಕ್ಸ್ನ ಟ್ರೇಡ್ ಮಾಡೋದನ್ನ ಬಿಡಿ. ರಿಲಯನ್ಸ್ ನೋಡಿ, ಎಚ್ ಡಿ ಎಫ್ ಸಿ ನೋಡಿ, ಅವೆಲ್ಲದನ್ನು ಬಿಟ್ಟರೆ ನೀವು ಟ್ರೇಡರ್ ಆಗೋದು, ಓಕೆನಾ? ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲಿಯೋ ಅಂಥವ್ರು ಇವತ್ತಿನ ಕ್ಲಾಸ್ನ ಜಾಯ್ನ್ ಆಗಿ ಕಲೀರಿ. Thank you.